ನಮಸ್ಕಾರ ನಮಸ್ಕಾರ. ಯಾರಿಗೆ ಸಮುದ್ರ ಅಂದ್ರೆ ಇಷ್ಟ ಇಲ್ಲ ಹೇಳಿ? ಆ ನೀರಲ್ಲಿ ಆಟ ಆಡೋದೇ ಒಂದು ಖುಷಿ, ಒಂದು ಮಜಾ. ಯಪ್ಪ, ಸಮುದ್ರದಲ್ಲಿ ಆಟ ಆಡೋದು ಅಂದರೆ ಬಿಡ್ರಿ. ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಎತ್ತರವಾದಂತಹ ರಾಜಗೋಪುರವುಳ್ಳಂತಹ ಮುರುಡೇಶ್ವರದ ಮಂದಿರ ಕತ್ತೆತ್ತಿ ನೋಡ್ಬೇಕಣ್ರಿ. ಹಾಗೆ ಧ್ಯಾನಮಗ್ನನಾದಂತಹ ಶಿವ, ಅದು ಕೂಡ ಅಷ್ಟೇ ಸುಮಾರು ನೂರ ಇಪ್ಪತ್ತ್ಮೂರು ಅಡಿ ಎತ್ತರದಂತಹ ಧ್ಯಾನಾಸಕ್ತ ಮೂರ್ತಿ ಕಣ್ರಿ. ವಾವ್, ನೋಡೋಕ್ಕೆ ಸೂಪರ್. ಬನ್ನಿ ಮತ್ತೆ ಮುರುಡೇಶ್ವರಕ್ಕೆ ಹೋಗಿ ಬಂದೇ ಬರೋಣ, ಏನಂತೀರಾ ವೀಕ್ಷಕರೇ? ಮುರುಡೇಶ್ವರ ಪ್ರಕೃತಿಯ ರಮಣೀಯ ತಾಣ ಕಣ್ರಿ. ಸುತ್ತ ಸಮುದ್ರ, ಒಂದು ಸ್ವಲ್ಪ ಚಾಚಿದ ಭೂಮಿ, ಆ ಭೂಮಿ ಮಧ್ಯೆ ಆ ಪರಮಶಿವ. ವೀಕ್ಷಕರೇ, ಬೆಂಗಳೂರಿನಿಂದ ಪ್ರತಿದಿನ ಸಂಜೆ ಆರು ಐವತ್ತಕ್ಕೆ ಮುರುಡೇಶ್ವರ ರೈಲು ಹೊರಟ್ಬಿಡುತ್ತೆ ಕಣ್ರಿ. ಅದು ಕಾರವಾರ ಎಕ್ಸ್ಪ್ರೆಸ್ ಅಂತಲೇ ಫೇಮಸ್ಸು. ಬೆಳಗ್ಗೆ ಆರು ಹದಿನೈದಕ್ಕೆ ಮುರುಡೇಶ್ವರ ತಲುಪೋ ಈ ರೈಲು ಅದನ್ನು ಇಳಿದು ಸ್ವಲ್ಪ ಮೇನ್ ರೋಡ್ ದಾಟಿ ಈಚೆ ಬಂದರೆ ಮುರುಡೇಶ್ವರದ ಎಂಟ್ರೆನ್ಸ್ ಸಿಕ್ಕೇ ಬಿಡುತ್ತೆ ನೋಡ್ರಿ. ಈ ಮುರುಡೇಶ್ವರ ಬೀಚೇ ಅದ್ಭುತ ಬಿಡ್ರಿ. ಆ ಚಿಲ್ಲಿಂಗಾಗಿ ಆಟ ಆಡೋ ಒಂದು ಖುಷಿನೇ ಬೇರೆ. ಆದರೆ ತುಂಬ ಆಳಕ್ಕೆ ಹೋಗಬೇಡಿ, ಅಪಾಯ ಕೂಡ ಆಹ್ವಾನ ಮಾಡ್ದಂಗಾಗುತ್ತೆ. ಇಲ್ಲಿ ಎಷ್ಟೊಂದು ಚೆನ್ನಾಗಿದೆ ಆಟ ಆಡೋಕ್ಕೆ ಜಾಗ ಅಂದರೆ ತುಂಬಾ ಖುಷಿ ಆಗುತ್ತೆ ಬಿಡ್ರಿ. ಅದ್ರ ಜೊತೆಗೆ ದೊಡ್ಡ ಬೋಟ್ಗಳಲ್ಲಿ ನೀವು ಒಂದು ರೌಂಡ್ ಹೋಗಿ ಬರ್ಬೋದು. ಸಣ್ಣ ಸಣ್ಣ ಒಂದು ತುಂಬ ಸ್ಪೀಡಿಂಗ್ ಬೋಟ್ನಲ್ಲಿ ಕೂಡ ಒಬ್ಬೊಬ್ಬರನ್ನೇ ಕರ್ಕೊಂಡು ಹೋಗ್ತಾರೆ. ಜೊತೆಗೆ ಒಂಟೆ ಸವಾರಿ ಕೂಡ ಇದೆ ಕಣ್ರಪ್ಪ ಇತ್ತೀಚೆಗೆ. ಆಮೇಲೆ ರೋಲಿಂಗ್ ಪ್ಲೇ ಬೇರೆ ಇದೆ, ಅದು ಸಮುದ್ರದ ಮೇಲೆ ರೋಲ್ ಮಾಡ್ಕೊಂಡು ಹೋಗುತ್ತೆ. ಎಷ್ಟು ಸೂಪರ್ ಬಾ. ಈ ನೀರು ಬಿಟ್ಟು ಮೇಲೆ ಏಳ್ಲಿಕ್ಕೆ ಬರೋದೇ ಇಲ್ಲ ಮನಸ್ಸು ಗುರುಗಳೇ. ಅದಕ್ಕೆ ಏನೋ ಗೊತ್ತಿಲ್ಲ, ಶನಿವಾರ ಭಾನುವಾರ ಆದ್ರಂತೂ ಬೆಂಗಳೂರಿಂದ ದಂಡ ದಂಡೆ ಇಡೀ ರೈಲ್ ರೈಲ್ಗಳು ಬಸ್ ಬಸ್ಗಳು ಬರ್ತಿ ಜನ ಬಂದ್ಬಿಡ್ತಾರೆ. ಅದೇನು ಖುಷಿನೋ ಏನು, ಆ ಮುರುಡೇಶ್ವರ ಸೌಂದರ್ಯಕ್ಕೆ ಬೆಂಗಳೂರು ಜನ ಫಿದಾ ಆಗ್ಬಿಟ್ಟಿದ್ದಾರೆ ಕಣ್ರಪ್ಪ.
ನಾವಂತೂ ಹತ್ತು ಗಂಟೆ ತನಕ ನೀರಲ್ಲಿ ಆಟ ಆಡಿದ್ದೇ ಆಟ ಆಡಿದ್ದು. ಆದರೂ ದೇವಸ್ಥಾನ ಕಣ್ಣು ಸೆಳೀತಲೇ ಇತ್ತು. ನಾನು ನನ್ನ ಫ್ಯಾಮಿಲಿ ಕರ್ಕೊಂಡು ದೇವಸ್ಥಾನ ನೋಡೋಣ ಅಂತ ಹೊರಟೇ ಬಿಟ್ಟೆ ಕಣ್ರಿ. ಎಂಥ ಅದ್ಭುತ! ಇಪ್ಪತ್ತು ಅಂತಸ್ತುಗಳುಳ್ಳಂತಹ ಆ ರಾಜಗೋಪುರ ನಮ್ಮ ದೇಶದಲ್ಲೇ ಎರಡನೇ ಅತಿ ದೊಡ್ಡ ರಾಜಗೋಪುರ ಕಣ್ರಿ. ಸೊ ಇಲ್ಲಿ ಶಿವಲಿಂಗ ಅನ್ನೋದು ಆತ್ಮಲಿಂಗ ಕಣ್ರಿ. ಸೊ ಅದನ್ನು ನೋಡೋದು ಪೂರ್ವಜನ್ಮದ ಪುಣ್ಯ ಅಂತಲೇ ಭಾವಿಸ್ಬೇಕು. ಒಳಗಡೆ ಮೊಬೈಲ್ ಕ್ಯಾಮ್ರಾ ಅಲೋ ಅಲೋ ಇಲ್ಲ, ಹಾಗಾಗಿ ನಾನು ಒಳಗಡೆ ಕ್ಯಾಮ್ರನ್ನ ಮಾಡಿಲ್ಲ. ಸೊ ಅದನ್ನೆಲ್ಲ ನೀವು ನೋಡೇ ಖುಷಿ ಪಡಬೇಕು. ಇದು ದೇವಸ್ಥಾನದ ಹೊರಾಂಗಣ. ನೋಡುಗರೆ, ಮೃತೋಬಾರ ಮುರುಡೇಶ್ವರ ಆತ್ಮಲಿಂಗದ ದರ್ಶನ ಮಾಡಿಕೊಂಡು ಮೇಲಿರುವ ಶಿವನ ಪ್ರತಿಮೆಯನ್ನು ನೋಡಲು ಬಂದಾಗ ನಮಗೆ ಈ ಮುರುಡೇಶ್ವರದ ಇತಿಹಾಸವನ್ನು ತಿಳಿಸುವ ಭೂಕೈಲಾಸ ಗುಹೆಯ ರಚನೆ ಇದೆ. ತ್ರೇತಾಯುಗದಲ್ಲಿ ಶ್ರೀರಾವಣನ ತಾಯಿಯು ಪ್ರತಿದಿನವೂ ಸಮುದ್ರ ತೀರದಲ್ಲಿ ಬಂದು ಮರಳಿನಿಂದ ಶಿವಲಿಂಗವನ್ನು ಮಾಡಿ ಅದಕ್ಕೆ ಹೂಮಾಲೆಯನ್ನಿಟ್ಟು ಪೂಜಿಸುತ್ತಿರುತ್ತಾಳೆ. ಆದರೆ ಸಮುದ್ರವೋ ಪ್ರತಿದಿನವೂ ಅಲೆಗಳನ್ನು ತಂದು ಹೊಡೆದು ಆ ಶಿವಲಿಂಗವನ್ನು ಹಾಳು ಮಾಡುತ್ತಿರುತ್ತದೆ. ಇದರಿಂದ ನೊಂದಂತಹ ಆ ತಾಯಿಯು ತನ್ನ ಮಗನಿಗೆ ಹೇಳಲು ರಾವಣಾಸುರನು ಆ ಶಿವನ ಕಡೆ ಕೈ ತೋರಿಸಿ, ನಿನಗೆ ತಾಯಿ ಆ ಆತ್ಮಲಿಂಗವನ್ನೇ ತಂದು ಕೊಡುತ್ತೇನೆ, ನೀನು ಅದನ್ನು ಖುಷಿಯಿಂದ ಪೂಜಿಸುವಂತೆ ಎಂದು ಹೇಳುತ್ತಾನೆ.
ಅದಕ್ಕಾಗಿ ಅವನು ಬಹಳ ಕಠಿಣತರವಾದ ತಪಸ್ಸನ್ನು ಮಾಡಲು ಶುರು ಮಾಡುತ್ತಾನೆ. ಈ ತಪಸ್ಸಿನಿಂದ ಲೋಕಗಳೆಲ್ಲ ಅಲ್ಲೋಲ ಕಲ್ಲೋಲವಾಗಲು ನಾರದರು ಮಹಾವಿಷ್ಣುವಿನ ಬಳಿ ಬಂದು ವಿಷಯವನ್ನು ಅರುಹುತ್ತಾರೆ. ಇತ್ತ ತನ್ನ ತಪಸ್ಸಿಗೆ ಶಿವನು ಒಲಿಯದದ್ದನ್ನು ಕಂಡು ಕೆರಳಿದಂತಹ ರಾವಣಾಸುರ ಭೂಕೈಲಾಸ ಪರ್ವತವನ್ನೇ ಎತ್ತಿ ಹಿಡಿದು ಅಲ್ಲೋಲ ಕಲ್ಲೋಲ ಮಾಡಿಬಿಡುತ್ತಾನೆ. ಇದರಿಂದ ಶಿವ ಪಾರ್ವತಿಯೊಡನೆ ಆ ರಾವಣಾಸುರನಿಗೆ ದರ್ಶನ ನೀಡುತ್ತಾನೆ. ರಾವಣಾಸುರನೋ ತಾನೇನು ಕೇಳು ಬಂದನೋ ಅದನ್ನು ಮರೆತು ಬಿಟ್ಟು ಪಾರ್ವತಿ ದೇವಿಯ ಅಪ್ರತಿಮ ಸೌಂದರ್ಯಕ್ಕೆ ಮೈಮರೆತು, ಶಿವನೇ ಕೊಡುವುದಾದರೆ ಪಾರ್ವತಿಯನ್ನು ನನಗೆ ಕೊಟ್ಟು ಬಿಡು ಎಂದು ಕೇಳೇ ಬಿಟ್ಟ. ಶಿವನು ಕೂಡ ತನ್ನ ಭಕ್ತನಿಗೆ ತಥಾಸ್ತು ಎಂದೇ ಬಿಟ್ಟ. ಇದನ್ನರಿತ ನಾರದರು ತಕ್ಷಣವೇ ಪಾರ್ವತೀ ದೇವಿಯನ್ನು ಚಂಡಿಯಾಗುವಂತೆ ಕೇಳಿಕೊಂಡರು. ನಾರದರು ಇದೇನಿದು ರಾವಣಾಸುರ ಎಂದು ಕೇಳಲು ರಾವಣನು ಪಾರ್ವತೀ ದೇವಿಯನ್ನೆಲ್ಲೋ ತಿರುಗಿ ನೋಡು ಎಂದಾಗ ರಾವಣನು ತಿರುಗಿ ನೋಡುತ್ತಾನೆ. ಅಲ್ಲಿ ಮಹಾಕಾಳಿ. ಬೆಚ್ಚಿ ಬಿದ್ದ ರಾವಣ ನಡುಗಿಬಿಡುತ್ತಾನೆ. ಪುನಃ ರಾವಣ, ನಾರದ ಮುನಿಗಳೇ, ಹಾಗಾದರೆ ನನ್ನ ಪಾರ್ವತಿ ಎಲ್ಲಿ ಎಂದು ಕೇಳಲು ನಾರದ ಮುನಿಗಳು ಮಾಯಾಸುರನ ಮಗಳಾದ ಮಂಡೋದರಿಯನ್ನೇ ಪಾರ್ವತಿ ಎಂದು ತಿಳಿಸುತ್ತಾರೆ. ಸೊ ಮಂಡೋದರಿಯನ್ನು ನೋಡಿದಂತಹ ರಾವಣ ಅವಳನ್ನೇ ಪಾರ್ವತಿ ಎಂದು ತಿಳಿದು ಕಲ್ಯಾಣವಾಗುತ್ತಾನೆ. ಕಲ್ಯಾಣವಾದ ನಂತರ ಅರಮನೆಗೆ ಕರೆದು ತರಲು ರಾವಣನ ತಾಯಿ ಮಂಡೋದರಿಯನ್ನು ಕಂಡು, ಅಯ್ಯೋ ರಾವಣ ಮತಿಹೀನನೇ, ಏನು ಮಾಡಿದೆ ನೀನು ಎಂದು ದುಃಖ ಪಡುತ್ತಾಳೆ. ತಾನು ಮಾಡಬೇಕಾದ ಕರ್ತವ್ಯ ಕರ್ತವ್ಯವನ್ನು ಮರೆತ ರಾವಣನಿಗೆ ಮತ್ತೆ ಜ್ಞಾಪಕವಾಗಿ ಮತ್ತೆ ಘನಘೋರ ತಪಸ್ಸಿನಲ್ಲಿ ತೊಡಗುತ್ತಾನೆ. ಎಂತಹ ಸ ತಪಸ್ಸೆಂದರೆ ಅತ್ಯಂತ ಘನಘೋರವಾದ ತಪಸ್ಸು. ಸುತ್ತಲೂ ಹುತ್ತ ಕಾಡುಗಳು ಬೆಳೆಯುತ್ತವೆ, ಆದರೂ ಕೂಡ ದೈವದ ದರ್ಶನವಿಲ್ಲ. ಇದರಿಂದ ಕುಪಿತಗೊಂಡ ರಾವಣಾಸುರನು ತನ್ನ ಹತ್ತು ತಲೆಗಳಲ್ಲಿ ಒಂದೊಂದಾಗಿ ಒಂದೊಂದಾಗಿ ಕಡಿದು ಅರ್ಪಿಸಲು ಶುರುವಾಗುತ್ತಾನೆ. ಈ ಭೀಕರನ ಭೀಕರತೆಯನ್ನು ಅರಿತ ಶಿವನು ಪ್ರತ್ಯಕ್ಷನಾಗಿ, ರಾವಣನೇ ನಿನಗೆ ಏನು ಬೇಕು ಎಂದು ಕೇಳಲು ರಾವಣನು ನಿನ್ನ ಆತ್ಮಲಿಂಗವೆಂದು ಕೇಳುತ್ತಾನೆ. ತಥಾಸ್ತು ಎನ್ನುವ ಶಿವ ಆತ್ಮಲಿಂಗವನ್ನೂ ನೀಡುತ್ತಾನೆ. ವಿಷಯದ ಗಂಭೀರತೆಯನ್ನು ಅರಿತಂತಹ ನಾರದ ಮುನಿಗಳು ಸಹಾಯಕ್ಕಾಗಿ ಗಣಪತಿ ದೇವರನ್ನು ಯಾಚಿಸುತ್ತಾರೆ. ತಕ್ಷಣವೇ ಗಣಪತಿ ದೇವರು ಒಬ್ಬ ಬಡ ಬ್ರಾಹ್ಮಣ ಬಾಲಕನಾಗಿ ಸಮುದ್ರದ ಬಳಿ ಹೋಗುತ್ತಾರೆ. ಆಗ ಸಂಧ್ಯಾವಂದನೆಯ ಸಮಯ. ರಾವಣನು ಅತ್ತ ಇತ್ತ ನೋಡಿ ಈ ಬಡ ಬ್ರಾಹ್ಮಣ ಬಾಲಕನ ಕೈಗೆ ಆತ್ಮಲಿಂಗವನ್ನು ನೀಡಿ, ಇಲ್ಲಿಯೇ ಇರು, ಯಾವುದೇ ಕಾರಣಕ್ಕೂ ಕೆಳಗೆ ಇಡಬೇಡ, ನಾನು ಹೋಗಿ ಸಂಧ್ಯಾವಂದನೆ ಮಾಡಿ ಬರುತ್ತೇನೆಂದು ಸಮುದ್ರದ ಬಳಿಗೆ ಹೋಗುತ್ತಾನೆ. ರಾವಣನು ಅತ್ತ ಹೋಗುತ್ತಲೇ ನನ್ನಿಂದ ಆಗುತ್ತಿಲ್ಲವೆಂದು ಗಣಪತಿಯು ಆ ಆತ್ಮಲಿಂಗವನ್ನು ನೆಲಕ್ಕೆ ಇಟ್ಟೇ ಬಿಡುತ್ತಾರೆ. ರಾವಣನು ಬೇಡ ಬೇಡ ಎಂದು ಅರಚಿಕೊಂಡು ಓಡಿ ಬರುತ್ತಿದ್ದರೂ ಆ ಆತ್ಮಲಿಂಗವನ್ನು ಕೆಳಗೆ ಇಡುವುದರಲ್ಲಿ ಯಶಸ್ವಿಯಾಗಿ ಬಿಡುತ್ತಾರೆ. ಬಂದು ಕೋಪದಿಂದ ರಾವಣನು ಗಣಪತಿಯ ತಲೆ ಮೇಲೆ ಒಂದು ಹೊಡೆದು ಓಡಿ ಹೋಗಿ ಆತ್ಮಲಿಂಗವನ್ನು ಬರದಿಂದ ಎಳೆಯುತ್ತಾರೆ. ಆ ಬರದಿಂದ ಎಳೆದ ರಭಸಕ್ಕೆ ಲಿಂಗವು ಚೂರುಗಳಾಗಿ ದೂರ ದೂರಕ್ಕೆ ಎಸೆಯಲ್ಪಡುತ್ತದೆ. ಮೂಲ ಆತ್ಮಲಿಂಗವೇ ಇಂದಿನ ಗೋಕರ್ಣದ ಮಹಾಬಲೇಶ್ವರ. ಇನ್ನು ನಾಲ್ಕು ಚೂರುಗಳು ಬಿದ್ದಂತಹ ಜಾಗಗಳೇ ಧಾರೇಶ್ವರ, ಗುಣವಂತೇಶ್ವರ, ಸಜ್ಜೇಶ್ವರ ಹಾಗೂ ಮುರುಡೇಶ್ವರ. ಭಕ್ತಗಣರೇ ಹಾಗೂ ನೋಡುಗರೇ, ನಾವು ಈ ಐದು ಆತ್ಮಲಿಂಗಗಳನ್ನು ದರ್ಶಿ ದರ್ಶಿಸಿದರೆ ಆ ಮಹಾಪುಣ್ಯವು ಎಲ್ಲರದಾಗುತ್ತದೆ. ಈ ವಿಡಿಯೋವನ್ನು ಈ ಕ್ಷಣದವರೆಗೂ ವೀಕ್ಷಿಸಿದ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ನಿಮ್ಮೆಲ್ಲರಿಗೂ ಆ ಮುರುಡೇಶ್ವರ ಒಳ್ಳೆಯದನ್ನೇ ಮಾಡಲಿ ಎಂದು ಕೇಳಿಕೊಳ್ಳುತ್ತಾ ಈ ಪುಟ್ಟ ವಿಡಿಯೋವನ್ನು ಮುಗಿಸುತ್ತೇನೆ. ನಮಸ್ಕಾರ.